ಸಾಹೇಬ್ರು ಸಾಹೇಬ್ರು ನಿನ್ನ ಕತ್ತೆಲ್ಲ ಬರ್ತೀನಿ ನಡಿಯ. ಇದೆಲ್ಲ ನೋಡಿ ಸರ್, ಒಂದು ತೋಟ ಇದೆ ಸರ್, ನೀವು ನೋಡ್ಕೊಂಬಿಡಿ ಸರ್.
ಎಲ್ಲ ಬದುಕ್ಬೇಕಲ್ವಾ?
ಈಗ ಫೋಟೋಸು ಹಂಗೆ ಸೊಪ್ಪು ಹಂಗೆ ಇರ್ತದೆ ಸರ್, ಕ್ಯಾರೆಟ್ ಹಂಗೆ ಇರ್ತದೆ ಅಂತ ಫೋಟೋ ತಗೊಂಡು ಕೊಡೋದು ಆಫೀಸಲ್ಲಿ.
ಎಲ್ಲಾರು ಬದುಕ್ಬೇಕಲ್ವಾ? ಸಾಹೇಬ್ರು ಹೇಳ್ತಾರಲ್ವಾ ಒಳ್ಳೆ ರೀತಿ ಬದುಕ್ರಿ ಅಂತ.
ನೀವ್ಯಾಕೆ ತಲೆ ಕೆಡ್ಸ್ಕೊಬೇಕ್ರಿ?
ಕೋಲಾರದಲ್ಲಿ ಐಸಿಎಸ್ಸಿ ಸಿಲೆಬಸ್ನ ಟಾಪ್ ಸ್ಕೂಲ್ ಪಟ್ಟಿಯಲ್ಲಿರುವ ಸರ್ ಎಂ ವಿಶ್ವೇಶ್ವರಯ್ಯ ಇಂಟರ್ನ್ಯಾಷನಲ್ ಸ್ಕೂಲ್ನಲ್ಲಿ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ನರ್ಸರಿಯಿಂದ ಹತ್ತನೇ ತರಗತಿವರೆಗೆ ದಾಖಲಾತಿಗಳು ಪ್ರಾರಂಭವಾಗಿದೆ. ಹೈಟೆಕ್ ಸ್ಕೂಲ್ ಬಿಲ್ಡಿಂಗ್, ನುರಿತ ಶಿಕ್ಷಕರು ಹಾಗೂ ಎಲ್ಲ ವಿದ್ಯಾರ್ಥಿಗಳಿಗೆ ಸ್ವಿಮ್ಮಿಂಗ್ ಪೂಲ್, ಕ್ರಿಕೆಟ್, ಸ್ಕೇಟಿಂಗ್ ಸೇರಿದಂತೆ ಹಲವು ಕ್ರೀಡೆಗಳಿಗೆ ತರಬೇತಿ ನೀಡಲಾಗುತ್ತಿದೆ. ನಿಮ್ಮ ಮಗುವನ್ನ ದಾಖಲು ಮಾಡೋಕೆ ಇಂದೇ ಭೇಟಿ ನೀಡಿ. Sir M Visvesvaraya international school, KUDA layout, Bengaluru ಉತ್ತರ ವಿವಿ ಸಮೀಪ, ಟಮಕ ಬಡಾವಣೆ, ಕೋಲಾರ.
ಹ್ಞೂ ಸರ್, ಹ್ಞೂ ಸರ್.
ಕಾನೂನು ಬದ್ಧವಾಗಿದ್ರೆ
ಯಾವುದು ತಲೆ ಕೆಡ್ಸ್ಕೊಬೇಡ.
ಇಲ್ಲ ಸರ್, ತಮ್ಮ ತಾವು ಹೇಳಿದ್ದೆಲ್ಲ ಸಿರಬಾಗಿ ನಾವು ಮಾಡ್ತೀವಿ ಸರ್. ಭಾಳ ಚೆನ್ನಾಗಿದೆ.
ಯಾರು ಯಾರಿಗೂ ನೀವು ಆನೆಸ್ಟ್ ಆಗಿದ್ದರೆ ಬಗ್ಬೇಕಾಗಿಲ್ಲ. ಬಂದು ನೋಡ್ಕೊಂಡು ಹೋಗ್ರಿ.
ಹ್ಞೂ ಸರ್, ಹ್ಞೂ ಸರ್, ಹೌದು ಸರ್, ಹೌದು ಸರ್.
ಎಲ್ಲಿ ತರಕಾರಿ ನೋಡ್ಕೊಂಡು ಹೋಗ್ರಿ. ಬಂದು ಬಂದು ಸ್ಟಾಪ್ ಮಾಡ್ರಿ, ಹೋಗ್ರಿ.
ಇಲ್ಲಿ ಬಂದ್ಬಿಟ್ಟು ಫೋನ್ ಮಾಡಿದ್ರೆ ಬರಲ್ಲ ಇವನು ಪಕ್ಕ. ಅಧಿಕಾರಿ ಇಲ್ಲಿ ಬಂದು ಬಾಪ ತೋಟಕ್ಕೆ ಯಾವ ಇಲ್ಲ ಇಲ್ಲ ಅಂದ್ರೆ ಬರಲ್ಲ ಇವನು.
ಸರ್, ಈಗ ನನ್ನ ಬ್ಲಾಕ್ ಮೇಲ್ ಮಾಡಿ ಒಂದು ಎಫ್ ಐ ಆರ್ ಆಗಿದ್ರೆ ನನ್ನ ಮೇಲೆ ತೋರಿಸ್ಬಿಡ್ಲಿ ಸರ್.
ನಡಿ ನಡಿ ತೋರಿಸ್ತೀನಿ
ಹಾ, ಒಂದು ಎಫ್ ಐ ಆರ್ ಇಡೀ ನನ್ನ ಇತಿಹಾಸ ಇಪ್ಪತ್ತಾರು ವರ್ಷದಲ್ಲಿ.
ಏ ನವೀನ್, ನೀನು ಇಲ್ಲೇ ಹುಟ್ಟಿರೋದು, ಎಲ್ಲ ಅದ್ರಲ್ಲೇ ಎಷ್ಟು ಜನ ಜೀವನ ಮಾಡ್ತಾ ಇದಾರೆ.
ಸಾಹೇಬ್ರಿಗೆ ನಿಮ್ದು ಡೀಟೇಲ್ಸ್ ಪೂರ್ತಿ ಕೊಡ್ತೀನಿ ನಡಿ.
ನಮ್ ಟೇಕಲ್ಲು ಏನ್ ಸರ್ ಚಿಕ್ಕದಾಗಿದ್ದಿದ್ದು ಇವತ್ತು ಅಷ್ಟು ದೊಡ್ಡ ಎಂ ಆರ್ ಆಗಿ ಬೆಳೆದೈತಂದ್ರೆ ಈ ಲೋಕಲ್ ಅಲ್ಲಿ ಇಲ್ಲಿ ಬಿಸ್ನೆಸ್ ನಡೀತಾ ಇರೋದ್ರಿಂದಾನೆ. ದಾಹ ಬೇಡ ಜಾಸ್ತಿ.
ಬನ್ನಿ.
ಅರುಣ್, ಏಯ್ ಅವಾಗ ನಾನೆಲ್ಲಪ್ಪ ಕುತ್ಕೊಂಡಿದ್ದಿಲ್ಲ.
ಬನ್ರಿ ಬನ್ರಿ,
ಬನ್ನಿ ಸರ್.
ಈ ಎಲ್ಲ ನೀವು ಕೂತ್ಕೊಂಡ್ರೆ ಹೆಂಗ್? ಬನ್ರಿ ನೀವು ಬೇರೆ ನಮ್ಮವ್ರ ಜಾಗನೇ ಇಲ್ಲ, ಬನ್ರಿ.
ಇಲ್ಲ ಕೇಳಿಕೆ ಏ ಇಳಿಯೋ ಕೇಳ್ಕ ನೀನು ಅರುಣ್, ಇವನು ಕರ್ಕೊಪ್ಪ.
ಜಾಗನೇ ಇಲ್ಲಪ್ಪ ನಮ್ಗೆ. ಏ ಶಿಷ್ಯ ಅವ್ರ
ನಾನು ಅಲ್ಲಿ ಬರ್ತೀನಿ.
ಶಶಿ ಶಶಿ ಕೂತ್ಕೋ. ಯಾರು ನೀವು ಇಳ್ಕೊ, ಯಾರು ಬೇರೆ ಗಾಡೀಲಿ ಬಂದ್ರೆ.
ನಾ ಅಲ್ಲೋಗಿ ಬರ್ತೇನೆ ಸರ್, ವೆಹಿಕಲ್ ಇದೆ.
ನೀವು ಇಳಿದ್ಬಿಡಿ, ನೀವು ಇಳ್ಕೊಳ್ಳಿ, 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 ಇಳ್ಕೊಳ್ಳಿ.
ಹಾಂ ಸರ್. ಏನ್ ಹೇಳ್ತೀನಿ ಸಾಹೇಬ್ರಿಗೆ, ಇಲ್ಲಿ ತೋಟಕ್ಕೆ ಕ್ಯಾರೆಟ್ ಸೊಪ್ಪು ಯಾವ್ದಾನ ಇದೆ ಸರ್, ಇವ್ನು ಫೋಟೋಗಳು ಕೊಡ್ತಾನೆ, ಇಲ್ಲಿ ಯಾವ್ದಾನ ಇದೆ ನೋಡಿ ಸರ್ ಅಂತ ಹೇಳಿದೆ. ಕೊಡ್ತೀನಿ ಸರ್, ಮತ್ತೆ ಬರ್ತೀನಿ ಸರ್. ಸರ್ ಸಾಹೇಬ್ರೆ ಅಲ್ಲಿವರೆಗೂ ಬರಕ್ಕೆ ಹೇಳಿದೆ ಸರ್.
ಇದು ಮಾಡ್ತಾರೆ, ಇದೆಲ್ಲ ಚೆಕ್ ಮಾಡಿ ರಿಪೋರ್ಟ್ ಕೊಡ್ಬೇಕು. ಸರಿ ಸರ್, ಸರಿ ಸರ್. ಇನ್ನ ವೆಹಿಕಲ್ಸ್ ನಾವು ಇನ್ನ ಮುಂದೆ ಹೋಗ್ತಾ ಇದೀವಿ, ಬನ್ನಿ.
ಪಾಷಾರ.
ಬರ್ತಾರೆ.